ಓಂ ಶಾಂತಿ. ಮುರಳಿಯ ದಿನಾಂಕ 12/9/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮ್ಮ ವಿದ್ಯಾಭ್ಯಾಸದ ಪೂರ್ತಿ ಆಧಾರ ಯೋಗದ ಮೇಲೆ ಇದೆ. ಯೋಗದಿಂದಲೇ ಆತ್ಮ ಪವಿತ್ರವಾಗುವುದು, ವಿಕರ್ಮ ವಿನಾಶವಾಗುವುದು. ಪ್ರಶ್ನೆ: ಕೆಲವು ಮಕ್ಕಳು ತಂದೆಗೆ ಮಕ್ಕಳಾಗಿ ಮತ್ತೆ ಕೈ ಬಿಟ್ಟು ಬಿಡುತ್ತಾರೆ, ಕಾರಣವೇನಿರಬಹುದು? ಕೆಲವು ಮಕ್ಕಳು ಬಾಬನ ಮಕ್ಕಳಾಗಿ ನಂತರ ಕೈ ಬಿಟ್ಟು ಬಿಡ್ತಾರೆ, ಬಾಬರೂರನ್ನು ಬಿಟ್ಬಿಡ್ತಾರೆ, ಏನು ಕಾರಣ ಅಂತಾರೆ ಬಾಬಾ. ಉತ್ತರ: ತಂದೆಯನ್ನು ಪೂರ್ಣ ರೀತಿ ತಿಳಿದುಕೊಳ್ಳದಿರುವ ಕಾರಣ, ಪೂರ್ತಿ ನಿಶ್ಚಯ ಬುದ್ಧಿ ಉಳ್ಳವರಿಲ್ಲದ ಕಾರಣ 8-10 ವರ್ಷಗಳ ನಂತರವೂ ಸಹ ತಂದೆಗೆ ಡೈವರ್ಸ್ ಕೊಟ್ಟು ಬಿಡ್ತಾರೆ, ಕೈ ಬಿಟ್ಟು ಬಿಡುತ್ತಾರೆ, ಪದವಿ ಭ್ರಷ್ಟವಾಗುವುದು. ಎರಡನೇದಾಗಿ ವಿಕಾರಿ ದೃಷ್ಟಿ ಇರುವುದರಿಂದ ಮಾಯೆಯ ಗ್ರಹಚಾರ ಕುಳಿತುಕೊಳ್ಳುತ್ತೆ, ಸ್ಥಿತಿ ಏರುಪೇರಾಗುತ್ತಿರುತ್ತೆ, ಆಗಲೂ ಸಹ ವಿದ್ಯಾಭ್ಯಾಸ ಬಿಟ್ಟು ಹೋಗುತ್ತೆ. ಓಂ ಶಾಂತಿ. ಆತ್ಮಿಕ ಮಕ್ಕಳ ಪ್ರತಿ ಆತ್ಮಿಕ ತಂದೆ ತಿಳಿಸುತ್ತಿದ್ದಾರೆ, ಈಗ ತಿಳಿದುಕೊಂಡಿದ್ದೀರಾ, ನಾವೆಲ್ಲರೂ ಆತ್ಮಿಕ ತಂದೆಗೆ ಮಕ್ಕಳಾಗಿದ್ದೇವೆ, ಬೇಹದ್ದಿನ ಆತ್ಮಿಕ ಬೇಹದ್ದಿನ ತಂದೆಗೆ ಮಕ್ಕಳಾಗಿದ್ದೇವೆ. ಇವರಿಗೆ ಬಾಪ್ ದಾದಾ ಎಂದು ಹೇಳಲಾಗುವುದು. ಹೀಗೆ ತಾವು ಆತ್ಮಿಕ ಮಕ್ಕಳಾಗಿದ್ದೀರಾ, ಹಾಗೆ ಈ ಬ್ರಹ್ಮ ತಂದೆಯೂ ಸಹ ಆತ್ಮಿಕ ಮಗು ಶಿವ ತಂದೆಗೆ ಇದ್ದಾರೆ. ಶಿವ ತಂದೆಗೆ ರಥ ಅಂತೂ ಅವಶ್ಯವಾಗಿ ಬೇಕಲ್ವ? ಆದ್ದರಿಂದ ಹೇಗೆ ತಾವು ಆತ್ಮರಿಗೆ ಕರ್ಮೇಂದ್ರಿಯಗಳು ಸಿಕ್ಕಿವೆ ಕರ್ಮ ಮಾಡಲು, ಹಾಗೆ ಶಿವ ತಂದೆಗೂ ಸಹ ಇದು ರಥವಾಗಿದೆ. ಏಕೆಂದರೆ ಇದು ಕರ್ಮಕ್ಷೇತ್ರವಾಗಿದೆ, ಇಲ್ಲಿ ಕರ್ಮ ಮಾಡಲೇಬೇಕಾಗುವುದು. ಅದಾಗಿದೆ ಮನೆ, ಅಲ್ಲಿ ಆತ್ಮರು ಇರುತ್ತಾರೆ. ಆತ್ಮ ಹೋಗುತ್ತೆ ತನ್ನ ಮನೆ ಶಾಂತಿಧಾಮಕ್ಕೆ, ಅಲ್ಲಿ ಈ ಆಟ ಇರುವುದಿಲ್ಲ, ಅಲ್ಲಿ ಲೈಟ್ಸು ಎಲ್ಲ ಇರುವುದಿಲ್ಲ, ಕೇವಲ ಆತ್ಮರಿರುತ್ತೇವೆ. ಇಲ್ಲಿ ಬರುತ್ತೇವೆ ಪಾತ್ರ ಮಾಡಲು. ತಮ್ಮ ಬುದ್ಧಿಯಲ್ಲಿದೆ ಇದು ಬೇಹದ್ದಿನ ಡ್ರಾಮಾ ಆಗಿದೆ. ಯಾರೆಲ್ಲ ಪಾತ್ರಧಾರಿಗಳಿದ್ದಾರೆ ಅವರ ಪಾತ್ರ ಪ್ರಾರಂಭದಿಂದ ಹಿಡಿದು ಅಂತಿಮದವರೆಗೆ ತಾವು ಮಕ್ಕಳು ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ ತಿಳಿದುಕೊಂಡಿದ್ದೀರಾ. ಇಲ್ಲಿ ಯಾವುದೇ ಸಾಧು ಸಂತರು ತಿಳಿಸುವುದಿಲ್ಲ. ಇಲ್ಲಂತೂ ನಾವು ಮಕ್ಕಳು ಬೇಹದ್ದಿನ ತಂದೆಯ ಬಳಿ ಕುಳಿತಿದ್ದೇವೆ. ಈಗ ನಾವು ವಾಪಸ್ ಹೋಗಬೇಕು, ಅವಶ್ಯವಾಗಿ ಪವಿತ್ರರು ಆಗಬೇಕು. ಈ ರೀತಿಯೆಲ್ಲ ಶರೀರವೂ ಸಹ ಇಲ್ಲಿ ಪವಿತ್ರವಾಗಬೇಕೆಂದಲ್ಲ, ಆತ್ಮ ಅವಶ್ಯವಾಗಿ ಪವಿತ್ರ ಆಗಬೇಕು. ಶರೀರವಂತೂ ಪವಿತ್ರವಾಗಿರುವುದು ಯಾವಾಗ ಸಿಗತ್ತೆ? ಯಾವಾಗ ಪಂಚತತ್ವಗಳು ಸತೋಪ್ರಧಾನ ಇರುತ್ತೆ.
ಈಗ ತಾವು ಆತ್ಮ ಪುರುಷಾರ್ಥ ಮಾಡಿ ಪಾವನರಾಗುತ್ತಿದ್ದೀರಾ. ಅಲ್ಲಿ ಆತ್ಮ ಮತ್ತು ಶರೀರ, ಸತ್ಯಯುಗದಲ್ಲಿ ಆತ್ಮ ಶರೀರ ಎರಡೂ ಪವಿತ್ರವಾಗಿರುತ್ತೆ. ಇಲ್ಲಿ ಇರಲು ಸಾಧ್ಯವಿಲ್ಲ. ಆತ್ಮ ಪವಿತ್ರವಾದರೆ ಈ ಹಳೆಯ ಶರೀರವನ್ನು ಬಿಟ್ಟು ಬಿಡುತ್ತೆ. ನಂತರ ಹೊಸ ತತ್ವಗಳಿಂದ ಹೊಸ ಶರೀರ ತಯಾರಾಗತ್ತೆ. ತಾವು ತಿಳಿದುಕೊಂಡಿದ್ದೀರಾ, ನಾವು ಆತ್ಮ ಬೇಹದ್ದಿನ ತಂದೆಯನ್ನು ನೆನಪು ಮಾಡುತ್ತೇವೆ ಅಥವಾ ನೆನಪು ಮಾಡುತ್ತಿಲ್ಲವಾ, ಇದು ನಿಮಗೆ ಗೊತ್ತಾಗತ್ತೆ. ಇಲ್ಲಂತೂ ಪ್ರತಿಯೊಬ್ಬರೂ ತಮ್ಮ ಜೊತೆ ತಾವೇ ಕೇಳಿಕೊಳ್ಳಬೇಕು. ವಿದ್ಯಾಭ್ಯಾಸದ ಪೂರ್ತಿ ಆಧಾರ ಯೋಗದ ಮೇಲೆ ಇದೆ. ವಿದ್ಯಾಭ್ಯಾಸವಂತೂ ಸಹಜ, ತಿಳಿದುಕೊಂಡಿದ್ದೀರಾ ಚಕ್ರ ಹೇಗೆ ಸುತ್ತುತ್ತೆ. ಮುಖ್ಯವಾಗಿ ನೆನಪಿನ ಯಾತ್ರೆ. ಆಂತರಿಕದಲ್ಲಿ ಇದು ಗುಪ್ತವಾಗಿ ಮಾಡುವ ಯಾತ್ರೆಯಾಗಿದೆ, ಕಾಣೋದಿಲ್ಲ. ಬಾಬರೂರು ಹೇಳೋದಿಲ್ಲ ಬಹಳ ನೆನಪು ಮಾಡ್ತೀರಾ ಅಥವಾ ಕಡಿಮೆ ನೆನಪು ಮಾಡ್ತೀರಾ ಅಂತ ಹೇಳೋದಿಲ್ಲ. ಜ್ಞಾನ ಬಾಯಿಂದ ಹೇಳಬಹುದು, ನೆನಪಂತೂ ಆ ಜಪ ಜಪವಾಗಿರಬೇಕು. ಜಾಪ ಜಪ ಎಂಬ ಅಕ್ಷರ ಭಕ್ತಿ ಮಾರ್ಗದ್ದು. ಜಪ ಎಂದರೆ ಯಾವುದಾದರೂ ಹೆಸರನ್ನು ಹಿಡಿದು ಜಪಿಸುವಂಥದ್ದು. ಇಲ್ಲಂತೂ ಆತ್ಮ ತನ್ನ ತಂದೆಯನ್ನು ನೆನಪು ಮಾಡುವುದಾಗಿದೆ. ತಾವು ತಿಳಿದುಕೊಂಡಿದ್ದೀರಾ, ನಾವು ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ಪವಿತ್ರರಾಗುತ್ತಾ ಆಗುತ್ತಾ ಮುಕ್ತಿಧಾಮ ಶಾಂತಿಧಾಮದಲ್ಲಿ ತಲುಪುತ್ತೇವೆ. ಈ ರೀತಿಯೆಲ್ಲ ಡ್ರಾಮಾದಿಂದಲೇ ಮುಕ್ತರಾಗುತ್ತೇವೆ ಎಂದಲ್ಲ. ಮುಕ್ತಿಯ ಅರ್ಥವಾಗಿದೆ ದುಃಖದಿಂದ ಮುಕ್ತರಾಗುವುದು, ಶಾಂತಿಯಲ್ಲಿ ಹೋಗುವುದು, ನಂತರ ಸುಖಧಾಮದಲ್ಲಿ ಬರುತ್ತೇವೆ. ಯಾರು ಪವಿತ್ರರಾಗುತ್ತಾರೆ ಅವರು ಸುಖವನ್ನು ಭೋಗಿಸುತ್ತಾರೆ. ಅಪವಿತ್ರ ಮನುಷ್ಯರು ಪವಿತ್ರರ ಸೇವೆ ಮಾಡುತ್ತಾರೆ, ಪವಿತ್ರರ ಮಹಿಮೆ ಮಾಡುತ್ತಾರೆ. ಇದರಲ್ಲಿಯೇ ಪರಿಶ್ರಮ ಇರುವಂಥದ್ದು ಪವಿತ್ರರಾಗುವುದರಲ್ಲಿ. ಕಣ್ಣುಗಳು ತುಂಬ ಮೋಸ ಮಾಡಿಸುತ್ತವೆ, ಬಿದ್ದು ಹೋಗುತ್ತಾರೆ, ವಿಕಾರಗಳಿಗೆ ವಶರಾಗುತ್ತಾರೆ. ಏರುಪೇರು ಎಲ್ಲರದ್ದು ಆಗಬೇಕಾಗತ್ತಲ್ವ? ಗ್ರಹಚಾರಿ ಎಲ್ಲರಿಗೂ ಹಿಡಿಯತ್ತೆ. ಬಲೆ ಬಾಬಾ ಹೇಳ್ತಾರೆ, ಮಕ್ಕಳು ಸಹ ತಿಳಿಸಬಹುದು. ಮತ್ತೆ ಹೇಳ್ತೀರಾ ಮಾತೆ ಗುರು ಬೇಕು ಎಂದು. ಏಕೆಂದರೆ ಈಗ ಮಾತೆ ಗುರುವಿನ ಸಿಸ್ಟಮ್ ನಡೆಯುತ್ತೆ. ಮೊದಲೆಲ್ಲ ತಂದೆಯರದು ನಡೀತಾ ಇತ್ತು. ಈಗ ಮೊಟ್ಟ ಮೊದಲು ಕಲಶ ಮಾತೆಯರಿಗೆ ಸಿಗತ್ತೆ. ಮಾತೆಯರು ಜಾಸ್ತಿ ಜನ ಮೆಜಾರಿಟಿ ಇದ್ದೀರಾ. ಕುಮಾರಿಯರು ರಾಖಿ ಕಟ್ಟುತ್ತಾರೆ ಪವಿತ್ರತೆಗಾಗಿ. ಭಗವಂತ ಹೇಳುತ್ತಾರೆ, ಕಾಮ ಮಹಾಶತ್ರುವಾಗಿದೆ, ಇದರ ಮೇಲೆ ವಿಜಯ ಪಡೆಯಿರಿ. ರಕ್ಷಾಬಂಧನ ಪವಿತ್ರತೆಯ ಗುರುತಾಗಿದೆ. ಅವರು ರಾಖಿ ಕಟ್ಟುತ್ತಾರೆ, ಪವಿತ್ರರಂತೂ ಆಗಿರುವುದಿಲ್ಲ. ಲೌಕಿಕದಲ್ಲಿ ರಾಖಿ ಕಟ್ತಾರೆ, ಆದರೆ ಪವಿತ್ರತೆಗೋಸ್ಕರ ಅಲ್ಲ. ಅವರೆಲ್ಲರೂ ಆರ್ಟಿಫಿಷಿಯಲ್ ರಾಖಿ ಕಟ್ತಾರೆ, ಆರ್ಟಿಫಿಷಿಯಲ್ ರಾಖಿ ಆಚರಿಸುತ್ತಾರೆ. ಪಾವನರನ್ನಾಗಿ ಮಾಡುವಂತಹದ್ದು ಇಲ್ಲ.
ಇದರಲ್ಲಂತೂ ಜ್ಞಾನ ಬೇಕು, ಪಾವನರಾಗಬೇಕು ಅಂದರೆ ಜ್ಞಾನ ಬೇಕು. ಈಗ ತಾವು ರಾಖಿ ಕಟ್ಟುತ್ತೀರಾ, ಅರ್ಥವನ್ನು ತಿಳಿಸುತ್ತೀರಾ, ಪ್ರತಿಜ್ಞೆಯನ್ನು ಮಾಡಿಸುತ್ತೀರಾ. ಹೇಗೆ ಸಿಖ್ಖರಿಗೆ ಕಂಕಣ ಗುರುತಾಗಿರತ್ತೆ, ಆದರೆ ಪವಿತ್ರರಂತೂ ಆಗಿರುವುದಿಲ್ಲ. ಪತಿತರನ್ನ ಪಾವನ ಮಾಡುವವರು ಸರ್ವರ ಸದ್ಗತಿದಾತ ಒಬ್ಬರಾಗಿದ್ದಾರೆ. ಅವರು ದೇಹಧಾರಿ ಅಲ್ಲ. ನೀರಿನ ಗಂಗೆಯನ್ನಂತೂ ಈ ಕಣ್ಣುಗಳಿಂದ ನೋಡ್ಬೋದಲ್ವ ನೀರನ್ನು. ತಂದೆ ಸದ್ಗತಿದಾತ ಆಗಿದ್ದಾರೆ, ಅವರನ್ನು ಈ ಸ್ಥೂಲ ನೇತ್ರಗಳಿಂದ ನೋಡಲಾಗುವುದಿಲ್ಲ. ಆತ್ಮನನ್ನು ಯಾರೂ ನೋಡಲಾಗುವುದಿಲ್ಲ. ಇದು ಏನಾಗಿದೆ ಎಂದು ಹೇಳ್ತಾರೆ. ನಮ್ಮ ಶರೀರದಲ್ಲಿ ಆತ್ಮ ಇದೆ, ಅದನ್ನು ನೋಡಿದ್ದೀರಾ? ಹೇಳ್ತಾರೆ ಇಲ್ಲ ಎಂದು. ಬೇರೆ ಎಲ್ಲ ವಸ್ತುಗಳಿಗೆ ಹೆಸರಿದೆ, ನೋಡಬಹುದು, ಅವಶ್ಯವಾಗಿ ಕಣ್ಣಿಗೆ ಕಾಣತ್ತೆ. ಆತ್ಮನ ಹೆಸರಂತೂ ಆತ್ಮವೇ ಆಗಿದೆ. ಹೇಳಲಾಗತ್ತೆ ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುತ್ತಿರುವ ನಕ್ಷತ್ರ ಎಂದು, ಆದರೆ ಕಣ್ಣಿಗೆ ಕಾಣುವುದಿಲ್ಲ. ಪರಮಾತ್ಮನನ್ನ ನೆನಪು ಮಾಡಬಹುದು, ಕಣ್ಣುಗಳಿಂದ ನೋಡಲಾಗುವುದಿಲ್ಲ. ಲಕ್ಷ್ಮೀನಾರಾಯಣರನ್ನ ನೋಡಬಹುದು ಈ ನೇತ್ರಗಳಿಂದ. ಲಿಂಗಕ್ಕೆ ಬಲೆ ಪೂಜೆ ಮಾಡುತ್ತಾರೆ, ಆದರೆ ಯಥಾರ್ಥವಾಗಿ ಯಾರೂ ತಿಳಿದುಕೊಂಡಿಲ್ಲ. ನೋಡುತ್ತಿದ್ದರೂ ಸಹ ತಿಳಿದುಕೊಂಡಿಲ್ಲ. ಪರಮಾತ್ಮ ಏನಾಗಿದ್ದಾರೆ ಯಾರಿಗೂ ಗೊತ್ತಿಲ್ಲ. ಆತ್ಮವಂತೂ ಬಹಳ ಚಿಕ್ಕ ಬಿಂದುವಾಗಿದೆ, ಕಣ್ಣಿಗೆ ಕಾಣುವುದಿಲ್ಲ. ಆತ್ಮನನ್ನು ನೋಡಲಾಗುವುದಿಲ್ಲ, ಪರಮಾತ್ಮನನ್ನು ನೋಡಲಾಗುವುದಿಲ್ಲ, ತಿಳಿದುಕೊಳ್ಳಬಹುದು. ಈಗ ತಾವು ತಿಳಿದುಕೊಂಡಿದ್ದೀರಾ, ನಮ್ಮ ತಂದೆ ಬಂದಿದ್ದಾರೆ ಈ ಬ್ರಹ್ಮರವರಲ್ಲಿ. ಈ ಶರೀರಕ್ಕೆ ತನ್ನ ಆತ್ಮ ಇದೆ, ಈ ಶರೀರದಲ್ಲಿ ಬ್ರಹ್ಮ ಬಾಬರವರ ಆತ್ಮ ಇದ್ದಾರೆ. ಮತ್ತೆ ಪರಂಪಿತ ಪರಮಾತ್ಮ ಹೇಳ್ತಾರೆ, ನಾನು ಈ ರಥದಲ್ಲಿ ವಿರಾಜಮಾನನಾಗಿದ್ದೇನೆ, ಆದ್ದರಿಂದ ಬಾಪ್ ದಾದಾ ಎಂದು ಹೇಳಲಾಗುವುದು. ಇಬ್ಬರು ಇದ್ದಾರೆ, ಶಿವಬಾಬಾ ಮತ್ತು ಬ್ರಹ್ಮ ಬಾಬಾ. ಈಗ ದಾದಾರವರನ್ನಂತೂ ಈ ಕಣ್ಣುಗಳಿಂದ ನೋಡಬಹುದು, ಶಿವತಂದೆಯನ್ನು ನೋಡಲಾಗುವುದಿಲ್ಲ. ಗೊತ್ತಿದೆ ಬಾಬಾರವರು ಶಿವತಂದೆ ಜ್ಞಾನಸಾಗರ, ಅವರು ಈ ಶರೀರದ ಮೂಲಕ ನಮಗೆ ಜ್ಞಾನ ತಿಳಿಸುತ್ತಿದ್ದಾರೆ. ಜ್ಞಾನಸಾಗರ ಪತಿತ ಪಾವನ ಆಗಿದ್ದಾರೆ. ನಿರಾಕಾರ ತಂದೆ ಮಾರ್ಗವನ್ನು ಹೇಗೆ ತೋರಿಸುವುದು? ಪ್ರೇರಣೆಯಿಂದ ಅಂತೂ ಯಾವ ಕೆಲಸವೂ ನಡೆಯುವುದಿಲ್ಲ. ಭಗವಂತ ಬರುತ್ತಾರೆ, ಇದು ಯಾರಿಗೂ ಗೊತ್ತೇ ಆಗುವುದಿಲ್ಲ. ಶಿವ ಜಯಂತಿಯನ್ನು ಆಚರಿಸುತ್ತಾರೆ ಅಂದಾಗ ಅವಶ್ಯವಾಗಿ ತಂದೆ ಇಲ್ಲೇ ಬಂದಿದ್ದಾರಲ್ವ? ತಮಗೆ ಗೊತ್ತಿದೆ, ಈಗ ನಮಗೆ ಓದಿಸುತ್ತಿದ್ದಾರೆ. ಬಾಬಾರವರು ಇವರಲ್ಲಿ ಬಂದು ಓದಿಸುತ್ತಿದ್ದಾರೆ. ತಂದೆಯನ್ನ ಪೂರ್ಣವಾಗಿ ತಿಳಿದುಕೊಳ್ಳದಿರುವ ಕಾರಣದಿಂದಾಗಿ, ನಿಶ್ಚಯ ಬುದ್ಧಿ ಉಳ್ಳವರಿಲ್ಲದ ಕಾರಣದಿಂದಾಗಿ 8 ವರ್ಷ 10 ವರ್ಷಗಳ ನಂತರವೂ ಸಹ ತಂದೆಯನ್ನು ಬಿಟ್ಟು ಹೋಗುತ್ತಾರೆ. ಮಾಯೆ ಬಿಲ್ಕುಲ್ ಕುರುಡರನ್ನಾಗಿ ಮಾಡಿದೆ. ತಂದೆಗೆ ಮಕ್ಕಳಾಗಿ ಬಿಟ್ಟು ಬಿಡುತ್ತಾರೆ ಅಂದಾಗ ಪದವಿ ಭ್ರಷ್ಟವಾಗುವುದು. ಈಗ ತಾವು ಮಕ್ಕಳಿಗೆ ತಂದೆಯ ಪರಿಚಯ ಸಿಕ್ಕಿದೆ ಅಂದಾಗ ಅನ್ಯರಿಗೂ ಪರಿಚಯ ಕೊಡಬೇಕು. ಋಷಿ ಮುನಿಗಳೆಲ್ಲರೂ ನೇತಿ ನೇತಿ, ನಮಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳಿ ಹೋಗಿದ್ದಾರೆ. ಮೊದಲು ತಾವು ಸಹ ತಿಳಿದುಕೊಂಡಿರಲಿಲ್ಲ. ಈಗ ತಾವು ಹೇಳುತ್ತೀರಾ, ಹಾ ನಾವು ತಿಳಿದುಕೊಂಡಿದ್ದೇವೆ, ನಾವೀಗ ಆಸ್ತಿಕರಾಗಿದ್ದೇವೆ. ಸೃಷ್ಟಿಯ ಚಕ್ರ ಹೇಗೆ ಸುತ್ತುತ್ತದೆ ಇದನ್ನು ತಾವು ತಿಳಿದುಕೊಂಡಿದ್ದೀರಾ. ಪೂರ್ತಿ ಪ್ರಪಂಚ ಮತ್ತು ತಾವು ಸ್ವಯಂ ಈ ವಿದ್ಯಾಭ್ಯಾಸದಲ್ಲಿ ಮೊದಲು ನಾಸ್ತಿಕರಾಗಿದ್ದೀರಿ. ಈಗ ತಂದೆಯನ್ನು ತಿಳಿದುಕೊಂಡಿದ್ದೀರಾ. ತಂದೆ ತಿಳಿಸುತ್ತಿದ್ದಾರೆ. ತಾವು ಹೇಳ್ತಿದ್ರಿ ನಮಗೆ ಪರಂಪಿತ ಪರಮಾತ್ಮ ತಂದೆ ಓದಿಸುತ್ತಿದ್ದಾರೆ ಎಂದು. ಈಗ ಹೇಳುತ್ತಿದ್ದೀರಾ ಅಂದಾಗ ಆಸ್ತಿಕರನ್ನಾಗಿ ಮಾಡಲಾಗಿದೆ. ನಾವು ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿರಲಿಲ್ಲ. ತಂದೆ ರಚಯಿತ ಆಗಿದ್ದಾರೆ. ಬಾಬರವರು ಸಂಗಮ ಯುಗದಲ್ಲಿಯೇ ಬಂದು ಹೊಸ ಪ್ರಪಂಚದ ಸ್ಥಾಪನೆಯನ್ನು ಮಾಡುತ್ತಾರೆ ಮತ್ತು ಹಳೆಯ ಪ್ರಪಂಚದ ವಿನಾಶವನ್ನು ಮಾಡಿಸುತ್ತಾರೆ. ಹಳೆಯ ಪ್ರಪಂಚದ ವಿನಾಶಕ್ಕಾಗಿ ಈ ಮಹಾಭಾರತ ಯುದ್ಧಗಳಿವೆ. ಅದಕ್ಕಾಗಿ ತಿಳಿದುಕೊಳ್ಳುತ್ತಾರೆ ಆ ಸಮಯದಲ್ಲಿ ಶ್ರೀಕೃಷ್ಣ ಇದ್ದರೆಂದು. ಈಗ ತಾವು ತಿಳಿದುಕೊಂಡಿದ್ದೀರಾ ನಿರಾಕಾರ ತಂದೆ ಇದ್ದರು, ಅವರನ್ನು ನೋಡಲಾಗುವುದಿಲ್ಲ. ಶ್ರೀಕೃಷ್ಣನ ಚಿತ್ರ ಇದೆ, ನೋಡಲಾಗತ್ತೆ. ಶಿವನನ್ನು ಸ್ಥೂಲ ನೇತ್ರಗಳಿಂದ ನೋಡಲಾಗುವುದಿಲ್ಲ. ಶ್ರೀಕೃಷ್ಣ ಅಂತೂ ಸತ್ಯಯುಗದ ರಾಜಕುಮಾರ, ಅದೇ ಫೀಚರ್ಸು ನಂತರ ಇರುವುದಿಲ್ಲ. ಶ್ರೀಕೃಷ್ಣ ಯಾವಾಗ ಹೇಗೆ ಬಂದರು ಇದನ್ನು ಸಹ ಯಾರೂ ತಿಳಿದುಕೊಂಡಿಲ್ಲ. ಶ್ರೀಕೃಷ್ಣನನ್ನು ಕಂಸನ ಜೈಲಲ್ಲಿ ತೋರಿಸುತ್ತಾರೆ. ಕಂಸ ಸತ್ಯಯುಗದಲ್ಲಿದ್ದರೇನು? ಹೇಗಿರ್ಲಿಕ್ಕೆ ಸಾಧ್ಯ ಸತ್ಯಯುಗದಲ್ಲಿ ಕಂಸ? ಕಂಸ ಎಂದು ಅಸುರರಿಗೆ ಹೇಳಲಾಗುವುದು. ಈ ಸಮಯದಲ್ಲಿ ಪೂರ್ತಿ ಪ್ರಪಂಚ ಆಸುರಿ ಸಂಪ್ರದಾಯವಾಗಿದೆ. ಪರಸ್ಪರದಲ್ಲಿ ಕತ್ತರಿಸ್ತಿರ್ತಾರೆ, ಒಡಿತಿರ್ತಾರೆ, ಸಾಯಿಸ್ತಿರ್ತಾರೆ. ದೈವಿ ಪ್ರಪಂಚ ಇತ್ತು ಎಂಬುದನ್ನು ಎಲ್ಲರೂ ಮರೆತಿದ್ದಾರೆ. ಈಶ್ವರೀಯ ದೈವಿ ಪ್ರಪಂಚವನ್ನು ಈಶ್ವರನೇ ಸ್ಥಾಪನೆ ಮಾಡುತ್ತಾರೆ. ಇದು ಸಹ ತಾವು ಮಕ್ಕಳ ಬುದ್ಧಿಯಲ್ಲಿದೆ, ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ. ಈಗ ತಾವು ಈಶ್ವರೀಯ ಪರಿವಾರದವರಾಗಿದ್ದೀರಾ, ನಂತರ ದೈವಿ ಪರಿವಾರದಲ್ಲಿ ಬರುತ್ತೀರಾ. ಈ ಸಮಯದಲ್ಲಿ ಈಶ್ವರ ತಮ್ಮನ್ನು ಯೋಗ್ಯರನ್ನಾಗಿ ಮಾಡುತ್ತಿದ್ದಾರೆ, ಸ್ವರ್ಗದ ದೇವಿ ದೇವತೆಗಳನ್ನಾಗಿ ಮಾಡುತ್ತಿದ್ದಾರೆ. ತಂದೆ ಓದಿಸುತ್ತಿದ್ದಾರೆ. ಈ ಸಂಗಮ ಯುಗವನ್ನು ಯಾರೂ ತಿಳಿದುಕೊಂಡಿಲ್ಲ. ಯಾವುದೇ ಶಾಸ್ತ್ರದಲ್ಲಿ ಈ ಪುರುಷೋತ್ತಮ ಸಂಗಮ ಯುಗದ ಮಾತೇ ಇಲ್ಲ.
ಪುರುಷೋತ್ತಮ ಯುಗ ಅಂದರೆ ಅರ್ಥ ಎಲ್ಲಿ ಪುರುಷೋತ್ತಮರಾಗಬೇಕಾಗತ್ತೆ. ಸತ್ಯಯುಗಕ್ಕೆ ಹೇಳಲಾಗತ್ತೆ ಪುರುಷೋತ್ತಮ ಯುಗ ಎಂದು. ಅಂದರೆ ಉತ್ತಮ ಪುರುಷರಿರ್ತಾರೆ. ಉತ್ತಮ ಪುರುಷರು ತಯಾರಾಗೋದು ಸಂಗಮ ಯುಗದಲ್ಲಿ, ಉತ್ತಮ ಪುರುಷರು ದೇವತೆಗಳಿರುವುದು ಸತ್ಯಯುಗದಲ್ಲಿ. ಈ ಸಮಯದಲ್ಲಂತೂ ಮನುಷ್ಯರು ಪುರುಷೋತ್ತಮರು ಇಲ್ಲ. ಇದಕ್ಕಂತೂ ಕನಿಷ್ಠ ತಮೋ ಪ್ರಧಾನ ಎಂದು ಹೇಳಲಾಗುವುದು. ಈ ಎಲ್ಲ ಮಾತುಗಳು ನೀವು ಬ್ರಾಹ್ಮಣರ ವಿನಃ ಯಾರೂ ತಿಳಿದುಕೊಂಡಿಲ್ಲ, ತಿಳಿಸಲು ಸಾಧ್ಯವಿಲ್ಲ. ತಂದೆ ಹೇಳುತ್ತಾರೆ, ಇದಾಗಿದೆ ಆಸುರಿ ಭ್ರಷ್ಟಾಚಾರಿ ಪ್ರಪಂಚ. ಸತ್ಯಯುಗದಲ್ಲಿ ಅಂತಹ ವಾತಾವರಣ ಇರುವುದಿಲ್ಲ. ಅದು ಶ್ರೇಷ್ಠಾಚಾರಿ ಪ್ರಪಂಚ. ದೇವತೆಗಳ ಚಿತ್ರಗಳು ಇದೆ. ಈ ಶ್ರೇಷ್ಠಾಚಾರಿ ಪ್ರಪಂಚಕ್ಕೆ ಮಾಲೀಕರು ದೇವತೆಗಳಾಗಿದ್ದರು. ಭಾರತದ ರಾಜರಿದ್ದು ಹೋಗಿದ್ದಾರೆ, ಅವರನ್ನು ಈಗ ಪೂಜಿಸಲಾಗುತ್ತಿದೆ. ಪೂಜ್ಯ ಪವಿತ್ರರಾಗಿದ್ದರು, ನಂತರ ಪೂಜಾರಿಗಳಾದರು. ಪೂಜಾರಿಗಳು ಭಕ್ತಿ ಮಾರ್ಗದವರು, ಪೂಜ್ಯರು ಜ್ಞಾನ ಮಾರ್ಗದವರು. ಪೂಜಾರಿಗಳೆಂದು ಭಕ್ತಿ ಮಾರ್ಗದವರಿಗೆ ಹೇಳಲಾಗತ್ತೆ, ಪೂಜ್ಯರು ಅಂತ ಜ್ಞಾನ ಮಾರ್ಗದವರಿಗೆ ಹೇಳಲಾಗತ್ತೆ. ಪೂಜ್ಯರಿಂದ ಪೂಜಾರಿಗಳು, ಪೂಜಾರಿಗಳಿಂದ ಮತ್ತೆ ಪೂಜ್ಯರು ಹೇಗಾಗುತ್ತೀರಾ? ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಈ ಪ್ರಪಂಚದಲ್ಲಿ ಪೂಜ್ಯರು ಒಬ್ಬರೂ ಇಲ್ಲ. ಪೂಜ್ಯ ಪರಂಪಿತ ಪರಮಾತ್ಮ ಮತ್ತು ದೇವತೆಗಳಿಗೂ ಹೇಳಲಾಗತ್ತೆ. ಎಲ್ಲ ಧರ್ಮದವರು ಶಿವತಂದೆಗೆ ಪೂಜೆ ಮಾಡುತ್ತಾರೆ. ಇಂತಹ ತಂದೆಯ ಜನ್ಮ ಇಲ್ಲಿಯೇ ಗಾಯನವಿದೆ. ಭಾರತದಲ್ಲಿಯೇ ತಂದೆ ಬರುತ್ತಾರೆ. ಶಿವ ಜಯಂತಿ ಆಚರಿಸಲಾಗುತ್ತೆ ಅಲ್ವಾ? ಆದರೆ ಮನುಷ್ಯರಿಗೆ ಏನೂ ಗೊತ್ತಿಲ್ಲ ಅವರ ಜನ್ಮ ಭಾರತದಲ್ಲಿಯೇ ಆಗುತ್ತೆ ಎಂದು. ಈ ಕಾಲದಲ್ಲಂತೂ ಶಿವ ಜಯಂತಿಗೆ ಆ ರಜಾನೂ ಸಹ ಕೊಡೋದಿಲ್ಲ. ಜಯಂತಿ ಆಚರಿಸ್ರಿ, ಆಚರಿಸದೇ ಇರಲಿ ನಿಮ್ಮಿಷ್ಟ, ಆ ರೀತಿ ಆಗಿಬಿಟ್ಟಿದೆ. ಅಫಿಷಿಯಲ್ ಆಗಿ ರಜಾ ಕೊಡೋದಿಲ್ಲ. ಯಾರು ಶಿವ ಜಯಂತಿಯನ್ನು ಆಚರಿಸುವುದಿಲ್ಲ ಅವರಂತೂ ತಮ್ಮ ಕೆಲಸಗಳಿಗೆ ಹೊರಟೋಗ್ತಾರೆ. ತುಂಬ ಧರ್ಮಗಳಿವೆ ಅಲ್ವಾ? ಸತ್ಯಯುಗದಲ್ಲಿ ಅಂತಹ ಮಾತಿರುವುದಿಲ್ಲ. ಅಲ್ಲಿನ ವಾತಾವರಣ ಈ ರೀತಿ ಇರುವುದಿಲ್ಲ. ಸತ್ಯಯುಗ ಹೊಸ ಪ್ರಪಂಚವಾಗಿರುತ್ತೆ. ಅಲ್ಲಿ ಒಂದೇ ಧರ್ಮವಿರತ್ತೆ. ಅಲ್ಲಿ ಇದು ಗೊತ್ತೇ ಆಗುವುದಿಲ್ಲ ನಮ್ಮ ನಂತರ ಚಂದ್ರವಂಶದ ರಾಜ್ಯ ಇರುತ್ತೆ ಎಂದು. ಸತ್ಯಯುಗದಲ್ಲಿ ಸೂರ್ಯವಂಶದ ರಾಜ್ಯ ಇರುತ್ತೆ, ನಂತರ ತ್ರೇತಾಯುಗ ಚಂದ್ರವಂಶದ ರಾಜ್ಯ ನಡೆಯುತ್ತೆ ಅಂತ ಗೊತ್ತಿರೋದಿಲ್ಲ. ಇಲ್ಲಂತೂ ತಾವೆಲ್ಲರೂ ತಿಳಿದುಕೊಂಡಿದ್ದೀರಾ, ಇದೆಲ್ಲ ಕಳೆದು ಹೋಗಿದೆ. ಸತ್ಯಯುಗದಲ್ಲಿ ತಾವು ಇರುತ್ತೀರಾ. ಅಲ್ಲಿ ಯಾವುದನ್ನು ನೆನಪು ಮಾಡೋದು? ಹಳೇದು ಕಳೆದೋಗಿದೆ ಅಂತ ಏನನ್ನು ನೆನಪು ಮಾಡೋದು? ಕಳೆದೋಗಿರೋದು ಕಲಿಯುಗ. ಅದರ ಭೂಗೋಳ ಚರಿತ್ರೆ ಕೇಳುವುದರಿಂದ ಏನು ಲಾಭ? ಅದಕ್ಕೆ ಅಲ್ಲೇನೂ ನೆನಪಿರುವುದಿಲ್ಲ.
ಇಲ್ಲಿ ತಾವು ತಿಳಿದುಕೊಂಡಿದ್ದೀರಾ, ನಾವು ಬಾಬಾರವರ ಬಳಿ ಕುಳಿತಿದ್ದೇವೆ, ಬಾಬಾ ಶಿಕ್ಷಕ ಸದ್ಗುರುವಾಗಿದ್ದಾರೆ, ತಂದೆ ಬಂದಿದ್ದಾರೆ ಎಲ್ಲರ ಸದ್ಗತಿ ಮಾಡಲು, ಎಲ್ಲ ಆತ್ಮರನ್ನ ಅವಶ್ಯವಾಗಿ ಕರೆದುಕೊಂಡು ಹೋಗುತ್ತಾರೆ. ಮನುಷ್ಯರಂತೂ ದೇಹಾಭಿಮಾನದಲ್ಲಿ ಬಂದು ಹೇಳುತ್ತಾರೆ ಎಲ್ಲ ಮಣ್ಣಿನಲ್ಲಿ ಸೇರಿ ಹೋಗುತ್ತದೆ ಎಂದು. ಇದನ್ನಂತೂ ತಿಳಿದುಕೊಂಡಿಲ್ಲ, ಆತ್ಮರು ಮನೆಗೆ ವಾಪಸ್ ಹೋಗುತ್ತೇವೆ, ಬಾಕಿ ಈ ಶರೀರಗಳೆಲ್ಲ ಮಣ್ಣು ಪಾಲಾಗತ್ತೆ. ಈ ಹಳೆಯ ಶರೀರ ಸಮಾಪ್ತಿಯಾಗುವುದು. ನಾವು ಆತ್ಮರು ಒಂದು ಶರೀರವನ್ನು ಬಿಟ್ಟು ಮತ್ತೊಂದು ಶರೀರವನ್ನು ಪಡೆದುಕೊಳ್ಳುತ್ತೇವೆ. ಈ ಹಳೆಯ ಪ್ರಪಂಚದಲ್ಲಿ ನಮ್ಮದು ಅಂತಿಮ ಜನ್ಮವಾಗಿದೆ. ಎಲ್ಲರೂ ಪತಿತರಿದ್ದಾರೆ, ಸದಾ ಪಾವನರು ಯಾರೂ ಇರಲು ಸಾಧ್ಯವಿಲ್ಲ. ಸತೋ ಪ್ರಧಾನ ಸತೋ ರಜೋ ತಮೋ ಆಗಲೇಬೇಕು. ಅವರಂತೂ ಹೇಳ್ಬಿಡ್ತಾರೆ ಎಲ್ಲರೂ ಈಶ್ವರನ ರೂಪ, ಈಶ್ವರ ತಮ್ಮ ಅನೇಕ ರೂಪಗಳನ್ನು ರಚಿಸುತ್ತಾರೆ ಆಟೋಟಗಳನ್ನು ಮಾಡಲಿಕ್ಕೋಸ್ಕರ ಅಂತ ಹೇಳ್ತಾರೆ. ಲೆಕ್ಕಾಚಾರ ಏನನ್ನು ತಿಳಿದುಕೊಂಡಿಲ್ಲ, ಆಟೋಟ ಮಾಡುವವರನ್ನು ತಿಳಿದುಕೊಂಡಿಲ್ಲ. ತಂದೆಯೇ ಕುಳಿತು ವಿಶ್ವದ ಭೂಗೋಳ ಚರಿತ್ರೆಯನ್ನು ತಿಳಿಸುತ್ತಾರೆ. ಆಟದಲ್ಲಿ ಪ್ರತಿಯೊಬ್ಬರ ಪಾತ್ರ ಭಿನ್ನ ಭಿನ್ನವಾಗಿದೆ, ಎಲ್ಲರ ಪೊಸಿಷನ್ ಬೇರೆ ಬೇರೆಯಾಗಿದೆ. ಯಾರ್ದು ಹೇಗೆ ಪೊಸಿಷನ್ ಇರುತ್ತೆ, ಇನ್ಯಾರ್ದು ಹೇಗೆ ಪೊಸಿಷನ್ ಇರುತ್ತೆ, ಹೇಗೆ ಪೊಸಿಷನ್ ಇರುತ್ತೆ ಆ ರೀತಿ ಮಹಿಮೆ ಆಗತ್ತೆ. ಈ ಎಲ್ಲ ಮಾತುಗಳನ್ನು ಸಂಗಮ ಯುಗದಲ್ಲಿಯೇ ತಂದೆ ತಿಳಿಸುತ್ತಾರೆ. ಸತ್ಯಯುಗದಲ್ಲಿ ಮತ್ತು ಸತ್ಯಯುಗದ ಪಾತ್ರ ನಡೆಯುವುದು. ಇಲ್ಲಂತೂ ಆ ಮಾತುಗಳೇ ಇಲ್ಲ. ಇಲ್ಲಿ ತಮಗೆ ಸೃಷ್ಟಿ ಚಕ್ರದ ಜ್ಞಾನ ಬುದ್ಧಿಯಲ್ಲಿ ಇರಬೇಕು. ನಿಮ್ಮ ಹೆಸರೇ ಆಗಿದೆ ಸ್ವದರ್ಶನ ಚಕ್ರಧಾರಿ. ಲಕ್ಷ್ಮೀನಾರಾಯಣರಿಗೆ ಸ್ವದರ್ಶನ ಚಕ್ರವನ್ನು ತೋರಿಸುವುದಿಲ್ಲ. ಇದಿರುವುದೇ ಇಲ್ಲಿನ ಮಾತು. ಸ್ವದರ್ಶನ ಚಕ್ರಧಾರಿಗಳು ಸಂಗಮ ಯುಗದಲ್ಲಾಗುತ್ತೇವೆ. ಸತ್ಯಯುಗದಲ್ಲಿ ನವಿಲನ್ನು ತೋರಿಸುತ್ತಾರೆ. ಈ ರೀತಿ ಅಲ್ಲ, ಅಲ್ಲಿ ನವಿಲು ರೆಕ್ಕೆಗಳನ್ನು ತೆಗೆದು ಧರಿಸ್ಕೊಳ್ತೀವಿ ಅಂತ ಅಲ್ಲ. ನವಿಲಿಗೆ ದುಃಖ ಕೊಡೋದಿಲ್ಲ, ಅದು ರೆಕ್ಕೆ ಪುಕ್ಕ ಎಲ್ಲ ಕಿತ್ತು ದುಃಖ ಕೊಡೋದಿಲ್ಲ. ಆ ರೀತಿನೂ ಅಲ್ಲ, ನವಿಲು ಬಿದ್ದೋಗ್ಬಿಟ್ಟಿರತ್ತೆ, ಆ ರೆಕ್ಕೆಗಳೆಲ್ಲ ತಗೊಂಡು ಬಂದು ಕಿರೀಟದಲ್ಲಿ ಇಟ್ಕೊಳ್ತೀವಿ, ಆ ರೀತಿನೂ ಕೂಡ ಅಲ್ಲ. ಕಿರೀಟದಲ್ಲಿಯೂ ಸಹ ನವಿಲು ರೆಕ್ಕೆಯನ್ನು ತೋರಿಸಿರುವಂಥದ್ದು ಸುಳ್ಳು ಗುರುತು ಅಂತಾರೆ ಬಾಬರವರು. ಅಲ್ಲಂತೂ ಎಲ್ಲ ಸುಂದರವಾದ ವಸ್ತುಗಳೇ ಇರತ್ತೆ, ಕೆಟ್ಟದ್ಯಾವುದೂ ಇರುವುದಿಲ್ಲ, ಹೆಸರು ಗುರುತು ಇರುವುದಿಲ್ಲ, ಈ ರೀತಿ ಯಾವ ವಸ್ತುವೂ ಇರುವುದಿಲ್ಲ. ಅದನ್ನು ನೋಡಿ ತಿರಸ್ಕಾರ ಬರುವ ಹಾಗೆ ಇಲ್ಲಂತೂ ತಿರಸ್ಕಾರ ಬರುತ್ತೆ ಅಲ್ವಾ? ಅಲ್ಲಿ ಪ್ರಾಣಿಗಳು ಸಹ ದುಃಖ ಪಡೋದಿಲ್ಲ, ಪ್ರಾಣಿಗಳಿಗೂ ದುಃಖ ಆಗೋದಿಲ್ಲ. ಸತ್ಯಯುಗ ಎಷ್ಟು ಫಸ್ಟ್ ಕ್ಲಾಸ್ ಇರತ್ತೆ, ಹೆಸರೇ ಆಗಿದೆ ಸ್ವರ್ಗ.
ಹೊಸ ಪ್ರಪಂಚ. ಇಲ್ಲಂತೂ ಹಳೆಯ ಪ್ರಪಂಚದಲ್ಲಿ ನೋಡಿ, ಮಳೆಯ ಕಾರಣದಿಂದಾಗಿ ಮನೆಗಳೆಲ್ಲ ಬಿದ್ದು ಹೋಗುತ್ತವೆ, ಮನುಷ್ಯರು ಸತ್ತು ಹೋಗುತ್ತಾರೆ, ಶರೀರ ಬಿಡ್ತಾರೆ, ಭೂಕಂಪ ಆಗತ್ತೆ, ಎಲ್ಲ ಮಣ್ಣಲ್ಲಿ ಮುಚ್ಚಿ ಹೋಗ್ಬಿಡತ್ತೆ, ಮನುಷ್ಯರು ಕೂಡ ಮುಚ್ಚೋಗ್ತಾರೆ. ಸತ್ಯಯುಗದಲ್ಲಿ ತುಂಬ ಕಡಿಮೆ ಜನ ಇರ್ತಾರೆ, ಅನಂತರ ವೃದ್ಧಿ ಆಗುತ್ತಿರತ್ತೆ. ಮೊದಲು ಸೂರ್ಯವಂಶ ಇರತ್ತೆ. ಯಾವಾಗ ಪ್ರಪಂಚ 25% ಹಳೆಯದಾಗತ್ತೆ ಆಗ ಚಂದ್ರವಂಶದವರು ಬರ್ತಾರೆ. ಸತ್ಯಯುಗ 1250 ವರ್ಷಗಳ ಕಾಲ, ಅದಾಗಿದೆ 100% ಹೊಸ ಪ್ರಪಂಚ. ಅಲ್ಲಿ ದೇವಿ ದೇವತೆಗಳು ರಾಜ್ಯ ಮಾಡುತ್ತಾರೆ. ನಿಮ್ಮಲ್ಲಿಯೂ ಸಹ ಬಹಳಷ್ಟು ಜನ ಈ ಮಾತುಗಳನ್ನು ಮರೆತು ಹೋಗುತ್ತೀರಾ. ರಾಜಧಾನಿಯಂತೂ ಸ್ಥಾಪನೆ ಆಗಲೇಬೇಕು, ಆರ್ಟ್ ಫೇಲ್ ಆಗಬಾರದು. ಪುರುಷಾರ್ಥದ ಮಾತಾಗಿದೆ. ತಂದೆ ಎಲ್ಲ ಮಕ್ಕಳಿಗೆ ಒಂದೇ ಸಮಾನ ಪುರುಷಾರ್ಥ ಮಾಡಿಸುತ್ತಾರೆ. ತಾವು ತಮಗಾಗಿ ವಿಶ್ವದ ಮೇಲೆ ಸ್ವರ್ಗದ ರಾಜ್ಯ ಭಾಗ್ಯವನ್ನು ಸ್ಥಾಪನೆ ಮಾಡುತ್ತೀರಾ. ತಮ್ಮನ್ನು ತಾವು ನೋಡಿಕೊಳ್ಳಬೇಕು, ನಾವೇನಾಗುತ್ತೇವೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಈ ಪುರುಷೋತ್ತಮ ಯುಗದಲ್ಲಿ ಸ್ವರ್ಗದ ದೇವಿ ದೇವತೆಯಾಗುವ ವಿದ್ಯಾಭ್ಯಾಸವನ್ನು ಓದಿ ಸ್ವಯಂವನ್ನು ಯೋಗ್ಯ ಮಾಡಿಕೊಳ್ಳಬೇಕು. ಪುರುಷಾರ್ಥದಲ್ಲಿ ದಿಲ್ ಶಿಕಸ್ತಾಗಬಾರದು, ಆರ್ಟ್ ಫೇಲ್ ಆಗಬಾರದು. ಎರಡನೇ ಪಾಯಿಂಟು, ಈ ಬೇಹದ್ದಿನ ಆಟದಲ್ಲಿ ಪ್ರತಿಯೊಬ್ಬ ಪಾತ್ರಧಾರಿಯ ಪಾತ್ರ ಮತ್ತು ಪೊಸಿಷನ್ ಬೇರೆ ಬೇರೆಯಾಗಿದೆ. ಯಾರದು ಎಂತಹ ಪೊಸಿಷನ್ ಇರತ್ತೆ ಹಾಗೆ ಅವರಿಗೆ ಗೌರವ ಸಿಗತ್ತೆ. ಈ ಎಲ್ಲ ರಹಸ್ಯವನ್ನು ತಿಳಿದು ವಿಶ್ವದ ಭೂಗೋಳ ಚರಿತ್ರೆಯನ್ನು ಸ್ಮರಣೆ ಮಾಡಿ ಸ್ವದರ್ಶನ ಚಕ್ರಧಾರಿಗಳಾಗಬೇಕು. ವರದಾನ, ತಂದೆಯ ಪ್ರತಿ ಶ್ರೀಮತವನ್ನು ಪಾಲನೆ ಮಾಡುವಂತಹ ಸತ್ಯ ಸ್ನೇಹಿಗಳು ಪ್ರಿಯತಮೆಯರಾಗಿರಿ. ತಂದೆಯ ಪ್ರತಿ ಶ್ರೀಮತವನ್ನು ಪಾಲನೆ ಮಾಡುವಂತಹ ಸತ್ಯ ಸ್ನೇಹಿಗಳು ಆಶಿಕ್ಕಾಗಿರಿ, ಪ್ರಿಯತಮೆಯರಾಗಿರಿ. ವರದಾನದ ವಿಶ್ಲೇಷಣೆ, ಯಾವ ಮಕ್ಕಳು ಸದಾ ಒಬ್ಬ ತಂದೆಯ ಸ್ನೇಹದಲ್ಲಿ ಲವಲೀನರಾಗಿರುತ್ತಾರೆ ಅವರಿಗೆ ಬಾಬಾರವರ ಪ್ರತಿ ಮಾತು ಇಷ್ಟ ಆಗತ್ತೆ, ಕ್ವಶನ್ ಸಮಾಪ್ತಿ ಆಗತ್ತೆ. ಬ್ರಾಹ್ಮಣ ಜನ್ಮದ ತಳಪಾಯವಾಗಿದೆ ಸ್ನೇಹ. ಯಾರು ಸ್ನೇಹಿಗಳು ಆಶಿಕಾತ್ಮಗಳಿರುತ್ತಾರೆ ಅವರಿಗೆ ತಂದೆಯ ಶ್ರೀಮತ ಪಾಲನೆ ಮಾಡುವುದರಲ್ಲಿ ಕಷ್ಟದ ಅನುಭವ ಆಗುವುದಿಲ್ಲ. ಸ್ನೇಹದ ಕಾರಣದಿಂದಾಗಿ ಸದಾ ಇದೇ ಉಮಂಗ ಉತ್ಸಾಹ ಇರುತ್ತೆ. ಬಾಬಾ ಏನು ಹೇಳಿದ್ದಾರೆ ಅದು ನನ್ನ ಪ್ರತಿಯಾಗಿ ಹೇಳಿದ್ದಾರೆ, ನಾನು ಅದನ್ನು ಮಾಡಬೇಕು. ಸ್ನೇಹಿ ಆತ್ಮರು ವಿಶಾಲ ಹೃದಯ, ದೊಡ್ಡ ಹೃದಯದವರಾಗಿರುತ್ತಾರೆ. ಆದ್ದರಿಂದ ಅವರಿಗಾಗಿ ಪ್ರತಿ ಮಾತು ದೊಡ್ಡದು ಸಹ ಚಿಕ್ಕದಾಗುವುದು. ಸ್ಲೋಗನ್: ಯಾವುದೇ ಮಾತನ್ನು ಫೀಲ್ ಮಾಡುವುದು ಸಹ ಫೇಲ್ನ ಗುರುತಾಗಿದೆ. ಯಾವುದೇ ಮಾತನ್ನು ಫೀಲ್ ಮಾಡುವುದು ಸಹ ಫೇಲ್ ಆಗುವ ಗುರುತಾಗಿದೆ. ಅವ್ಯಕ್ತ ಇಶಾರೆ: ಈಗ ಲಗನ್ನಿನ ಅಗ್ನಿಯನ್ನು ಪ್ರಜ್ವಲಿತ ಮಾಡಿ ಯೋಗವನ್ನು ಜ್ವಾಲಾರೂಪ ಮಾಡಿಕೊಳ್ಳಿ. ಜ್ವಾಲಾ ಸ್ವರೂಪದ ಸ್ಥಿತಿಯ ಅನುಭವ ಮಾಡಲು ನಿರಂತರ ನೆನಪಿನ ಜ್ವಾಲೆ ಪ್ರಜ್ವಲಿತವಾಗಬೇಕು. ಇದರ ಸಹಜ ವಿಧಿಯಾಗಿದೆ. ಸದಾ ತಮ್ಮನ್ನು ತಾವು ಸಾರಥಿ ಮತ್ತು ಸಾಕ್ಷಿ ಎಂದು ತಿಳಿದು ನಡೆಯಿರಿ. ಆತ್ಮ ಈ ರಥದಲ್ಲಿ ಸಾರಥಿಯಾಗಿದೆ. ಈ ಸ್ಮೃತಿ ಸ್ವತಃವಾಗಿ ಈ ದೇಹದಿಂದ ಮತ್ತು ಯಾವುದೇ ಪ್ರಕಾರದ ದೇಹಾಭಿಮಾನದಿಂದ ಭಿನ್ನ ಮಾಡುತ್ತದೆ. ಸ್ವಯಂವನ್ನು ಸಾರಥಿ ಎಂದು ತಿಳಿದುಕೊಳ್ಳುವುದರಿಂದ ಸರ್ವ ಕರ್ಮೇಂದ್ರಿಯಗಳು ತಮ್ಮ ನಿಯಂತ್ರಣದಲ್ಲಿ ಇರುತ್ತವೆ. ಸೂಕ್ಷ್ಮ ಶಕ್ತಿಗಳು, ಮನಸ್ಸು, ಬುದ್ಧಿ, ಸಂಸ್ಕಾರವೂ ಸಹ ಆರ್ಡರ್ ಪ್ರಮಾಣವಾಗಿ ಇರುತ್ತವೆ. ಓಂ ಶಾಂತಿ.